Current Affairs ಭಾಗ ಎರಡು. ಸೊ ಎರಡನೇ ವಿಡಿಯೋ ಇದು. ಫಸ್ಟ್ ಕ್ವಶನ್, ಇತ್ತೀಚೆಗೆ ಯಾವ ಆಟಗಾರ ಭಾರತದ ವೇಗದ ಬೌಲರ್ ಆಗಿದ್ದಾರೆ ಅಂತ ಕೇಳಿದ್ರೆ ನೀವು ಆಪ್ಷನ್ ಬಿ ಉಮ್ರಾನ್ ಮಲಿಕ್ ಅವರು ಇತ್ತೀಚೆಗೆ ನಮ್ಮ ದೇಶದ ಫಾಸ್ಟೆಸ್ಟ್ ಬೌಲರ್. ಆಲ್ಮೋಸ್ಟ್ ನೂರ ಐವತ್ತಾರು ಕಿಲೋಮೀಟರ್ ಪರ್ ಅವರ್ ಅಂದ್ರೆ ಅಷ್ಟು ಸ್ಪೀಡ್ ಅಲ್ಲಿ ಆಗ್ತಿದಾರಂತೆ. ಸೊ ಫಾಸ್ಟೆಸ್ಟ್ ಬೌಲರ್ ಇಂಡಿಯಾದಲ್ಲಿ ರೀಸೆಂಟ್ ಆಗಿ ಯಾರು? ಉಮ್ರಾನ್ ಮಲಿಕ್ ಅವರು. ಭಾರತದ ಮೊದಲ ಹಸಿರು ಹೈಡ್ರೋಜನ್ ಮಿಶ್ರಣ ಯೋಜನೆಯನ್ನ ಎನ್ ಟಿ ಪಿ ಸಿ ಯಾವ ರಾಜ್ಯದಲ್ಲಿ ಪ್ರಾರಂಭಿಸಿದೆ? ಸೊ ಗ್ರೀನ್ ಹೈಡ್ರೋಜನ್ ಎಲ್ಲದಕ್ಕೂ ಯೂಸ್ ಮಾಡ್ತಾರೆ. ಸೊ ಗ್ರೀನ್ ಹೈಡ್ರೋಜನ್ ಬ್ಲೆಂಡಿಂಗ್ ಈ ಸ್ಕೀಮ್ ಅನ್ನ ಎಲ್ಲಿ ಸ್ಟಾರ್ಟ್ ಮಾಡ್ತಿದಾರಪ್ಪ ಅಂತಂದ್ರೆ ನಮ್ಮ ಗುಜರಾತ್ ಅಲ್ಲಿ ಸ್ಟಾರ್ಟ್ ಮಾಡ್ತಿದ್ದಾರೆ. ಸೊ ಹಸಿರು ಹೈಡ್ರೋಜನ್ ಎಲ್ಲ ಕಡೆ ಫ್ಯೂಯಲ್ಸ್ ಇದ್ರಲ್ಲಿ ಯೂಸ್ ಮಾಡ್ತಿದ್ದಾರೆ. ಸೊ ನೇಚರ್ಗೆ ಎನ್ವಿರಾನ್ಮೆಂಟಲ್ ಫ್ರೆಂಡ್ಲಿ ಅಂತ ಅಂದ್ಬಿಟ್ಟು ಸೊ ಇದರ ಹಸಿರು ಹೈಡ್ರೋಜನ್ ಮಿಶ್ರಣ ಯೋಜನೆಯನ್ನ ಎನ್ ಟಿ ಪಿ ಸಿ ಅವರು ಗುಜರಾತ್ ಅಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸಿಯಾಚಿನ್ ಯುದ್ಧ ಭೂಮಿಯಲ್ಲಿ ನೇಮಕಗೊಂಡ ಮೊದಲ ಮಹಿಳಾ ಅಧಿಕಾರಿ ಯಾರು ಅಂತ ಕೇಳಿದ್ರೆ ನೀವು ಆಪ್ಷನ್ ಡಿ ಶಿವ ಚೌಹಾಣ್. ಸೊ ಇವರು ಸಿಯಾಚಿನ್ ಯುದ್ಧ ಭೂಮಿಯಲ್ಲಿ ನೇಮಕಗೊಂಡ ಭಾರತದ ಮೊದಲ ಮಹಿಳಾ ಅಧಿಕಾರಿ. Very very important. So ಮಹಿಳೆಯರು ಜಾಸ್ತಿ ಆ ಮಿಲಿಟರಿ ಆ ಕ್ಷೇತ್ರದಲ್ಲಿಲ್ಲ. ಸೊ ಇಲ್ಲಿ ಆ ಯುದ್ಧ ಭೂಮಿಗೆ ನೇಮಕ ಆದರಲ್ಲಿ ಈ ಶಿವ ಚೌಹಾಣ್ ಅನ್ನೋರು ಭಾರತದ ಮೊದಲ ಮಹಿಳಾ ಅಧಿಕಾರಿ. ಸೊ ಶಿವ ಚೌಹಾಣ್ ಆಮೇಲೆ ಫೀಮೇಲ್ ಇವರು, ನೆನಪಿರ್ಲಿ, ಹೆಸರು ನೋಡ್ಬಿಟ್ಟು ಆಮೇಲೆ ಏನೋ ಅನ್ಕೊಂಡ್ಬಿಟ್ಟಿರೆ, ಈ ತರದನ್ನ ಕೇಳಬಹುದು. ನೆಕ್ಸ್ಟ್, ಭವಿಷ್ಯದ ಇಂಜಿನಿಯರ್ ಕಾರ್ಯಕ್ರಮ ಯಾವ ಬಹುರಾಷ್ಟ್ರೀಯ ಕಂಪನಿಯ ಉಪಕ್ರಮವಾಗಿದೆ ಅಂದ್ರೆ ನೀವು ಅಮೆಜಾನ್ ಕಂಪನಿಯ ಒಂದು project. So future engineers programme, ಭವಿಷ್ಯದ ಇಂಜಿನಿಯರ್ ಕಾರ್ಯಕ್ರಮ ಅಂತಂದ್ರೆ ಸೊ ಆಸಕ್ತಿ ಇರೋರಂತವ್ರಿಗೆ ಅವ್ರಿಗೆ ಒಳ್ಳೆ ಅಂದ್ರೆ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ ಎಲ್ಲ ಹೇಳ್ಕೊಡುವಂಥದ್ದು, ಅವ್ರಿಗೆ ಒಳ್ಳೆ ಫ್ಯೂಚರ್ನ ಒಳ್ಳೆ ಕೆರಿಯರ್ ಆಪರ್ಚುನಿಟೀಸ್ ಬಿಲ್ಡ್ ಮಾಡೋಂಥ ಕೆಲಸ, ಅಂದ್ರೆ ಕೆಲಸ ಕೊಡ್ಸೋ ಅಂತ ಕೆಲಸ ಇದೆಲ್ಲ ಯಾರು ಮಾಡ್ತಿದ್ದಾರೆ? ಒಳ್ಳೆ ಟ್ರೈನಿಂಗ್ ಕೊಟ್ಟು ಅಮೆಜಾನ್ ಅವರು ಫ್ಯೂಚರ್ ಇಂಜಿನಿಯರ್ ಪ್ರೋಗ್ರಾಮ್ ಅಂತ ಒಂದು ಮಾಡ್ತಾ ಇದ್ದಾರೆ. ಚುನಾವಣಾ ಆಯೋಗವು ಮಿಷನ್ ನೈನ್ ಟು ನೈನ್ ಅನ್ನ ಡ್ಯಾಶ್ ನಲ್ಲಿ ತೊಂಬತ್ತಕ್ಕಿಂತ ಹೆಚ್ಚು ಮತದಾನ ಮಾಡಲು ಯೋಜಿಸಿದೆ ಅಂತ ಕೇಳಿದ್ರೆ ನೀವು ತ್ರಿಪುರಾದಲ್ಲಿ, ತ್ರಿಪುರಾ ಎಲೆಕ್ಷನ್ ಅಲ್ಲಿ ಸೊ ನೈಂಟಿ ಪರ್ಸೆಂಟ್ ವೋಟಿಂಗ್ ಮೇಲ್ ಮಾಡಬೇಕು. ಈ ಮಿಷನ್ ನೈನ್ ಟು ನೈನ್ ಅಂದ್ರೆ ಅಲ್ಲಿ ಟೋಟಲ್ ಬೂತ್ಸ್ ಟೋಟಲ್ ಬೂತ್ಗಳಿದೆಯಲ್ಲ, ಒಂಬೈನೂರ ಇಪ್ಪತ್ತೊಂಬತ್ತು ಬೂತ್ಗಳಿದೆಯಂತೆ. ಸೊ ಪ್ರತಿಯೊಂದರಲ್ಲೂ ಕೂಡ ತೊಂಬತ್ ಪರ್ಸೆಂಟ್ ಗಿಂತ ಜಾಸ್ತಿ ಆಗ್ಬೇಕು ಅಂತ ಅಂದ್ಬಿಟ್ಟು so mission nine two nine ನ ಪ್ಲಾನ್ ಮಾಡಿದ್ದಾರೆ ಇಲ್ಲಿ ತ್ರಿಪುರಾ ಅಲ್ಲಿ. ಜಾಗತಿಕ ಕುಟುಂಬ ದಿನವನ್ನ ಪ್ರತಿ ವರ್ಷ ಯಾವ ದಿನ ಆಚರಣೆ ಮಾಡ್ತೀವಿ ಅಂದ್ರೆ ಫ್ಯಾಮಿಲಿ ಡೇ, ಜನವರಿ ಒಂದು.
ಯಾವ ದೇಶವು ಚೀನಾದ ಬೆಂಬಲದೊಂದಿಗೆ ಪ್ರಾದೇಶಿಕ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನ ಉದ್ಘಾಟಿಸಿದೆ ಅಂತ ಕೇಳಿದ್ರೆ, ಸೊ ಪೋಖ್ರಾ ವಿಮಾನ ನಿಲ್ದಾಣ ಬರೋದು ನೇಪಾಳದಲ್ಲಿ. Very important. So ಈ ನೇಪಾಳದವ್ರು ಒಂದ್ಸರಿ ಹಂಗೆ, ಒಂದ್ಸರಿ ಭಾರತದವ್ರು ಬೇಕು, ಒಂದ್ಸರಿ ಒಂದ್ಸರಿ ಚೀನಾದವ್ರು ಬೇಕು ಅಂತ ಅಂತಾರೆ. ಸೊ ಸದ್ಯಕ್ಕೆ ಚೀನಾದ ಬೆಂಬಲ ತಗೊಂಡು ಪೋಖ್ರಾ ಏರ್ಪೋರ್ಟ್ ಅನ್ನ ನಿರ್ಮಾಣ ಮಾಡಿದ್ದಾರೆ. ಪ್ರವಾಸಿ ಭಾರತೀಯ ಸಮ್ಮಾನ್ ಪ್ರಶಸ್ತಿಯನ್ನ ಪಡೆದಿರುವ ಮೊಹಮ್ಮದ್ ಇರ್ಫಾನ್ ಅಲಿ ಅವರು ಯಾವ ದೇಶದ ಅಧ್ಯಕ್ಷರಾಗಿದ್ದಾರೆ ಅಂತ ಕೇಳಿದ್ರೆ Guyana. So very important, Guyana ದೇಶದ ಅಧ್ಯಕ್ಷರು ಮೊಹಮ್ಮದ್ ಇರ್ಫಾನ್ ಅಲಿ. ಸೊ ನಮ್ಮ ಭಾರತೀಯರು ಬೇರೆ ದೇಶಗಳಲ್ಲಿ ಹೋಗಿ ಸೆಟ್ಲ್ ಆಗಿ ಒಳ್ಳೆ ಅಚೀವ್ಮೆಂಟ್ ಮಾಡಿದಂಥವ್ರಿಗೆ ಸೊ ಈ ಪ್ರವಾಸಿ ಭಾರತೀಯ ಸಮ್ಮಾನ್ ಪ್ರಶಸ್ತಿನೆಲ್ಲ ಕೊಡ್ತಾರೆ. ಸೊ ಭಾರತ ಮೂಲದವರಾಗಿ ಕೂಡ ಇವರು ಯಾರು? ಮೊಹಮ್ಮದ್ ಇರ್ಫಾನ್ ಅಲಿ. ಸೊ ಅಲ್ಲೋಗಿ ಆ ದೇಶದ ಅಧ್ಯಕ್ಷರಾಗಿದ್ದಾರೆ. ಯಾರು? ಮೊಹಮ್ಮದ್ ಇರ್ಫಾನ್ ಅಲಿ ಕೇಳಬಹುದು. U N World Habitat Awards ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ಒಡಿಶಾ ಯಾವ ಉದ್ದೇಶಕ್ಕಾಗಿ ಗೆದ್ದಿದೆ ಅಂತ ಕೇಳಿದ್ರೆ ಜಗ ಮಿಷನ್ ಅಂತ. ಸೊ ಆ ಪ್ರಾಜೆಕ್ಟ್ ಹೆಸರು ಜಗ ಮಿಷನ್ ಅಂತಂದ್ರೆ ಈ ಸ್ಲಮ್ ಈ ಸ್ಲಮ್ ಇರುತ್ತಲ್ಲ, ಕೊಳಗೇರಿಗಳ ಅಭಿವೃದ್ಧಿ ಮಾಡಿರೋದಕ್ಕೋಸ್ಕರ ಸ್ಲಮ್ ಅಭಿವೃದ್ಧಿ ಮಾಡಿರೋದು, ಅಲ್ಲಿನ ಜನಗಳಿಗೆ ಮನೆ ಕೊಡ್ಸಿರೋಂಥದ್ದು, ಕಟ್ಸ್ಕೊಟ್ಟಿರುವಂಥದ್ದು, ಇದು ಜಗ ಮಿಷನ್ ಅಲ್ಲಿ ಬರುತ್ತೆ. ಒಡಿಸ್ಸಾ ಪ್ರಾಜೆಕ್ಟ್ ಒಳ್ಳೆ ಬ್ಯೂಟಿಫುಲ್ ಪ್ರಾಜೆಕ್ಟ್. ಇದಕ್ಕೆ U N World Habitat Awards ಎರಡ್ ಸಾವಿರದ ಇಪ್ಪತ್ತ್ ಮೂರನ್ನ ಕೊಟ್ಟಿದ್ದಾರೆ. It's related to slum ಅಂತ ಅನ್ಕೊಂಡ್ರೆ ಆಯ್ತು, ಜಗ mission. Luiz Inacio Lula da Silva ಅವರು ಇತ್ತೀಚೆಗೆ ಯಾವ ದೇಶದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ್ರು ಅಂದ್ರೆ ನಮ್ಮ ಬ್ರೆಜಿಲ್ ದೇಶದ ಅಧ್ಯಕ್ಷರಾಗಿ ಲೂಲಾ ಡಾ ಸಿಲ್ವಾ ಅಧಿಕಾರ ವಹಿಸಿಕೊಂಡ್ರು. ಹೆಸರು ವಿಚಿತ್ರವಾಗಿದೆ, ಲಾಸ್ಟ್ ಹೆಸರು ನೆನಪಲ್ಲಿ ಇಟ್ಕೊಳ್ಳಿ. ಯಾವ ದೇಶವು ಹೈಡ್ರೋಜನ್ ಚಾಲಿತ ರೈಲನ್ನ ಪ್ರಾರಂಭಿಸಿದ ಏಷ್ಯಾದ ಮೊದಲ ಮತ್ತು ವಿಶ್ವದ ಎರಡನೇ ದೇಶವಾಗಿದೆ ಅಂದ್ರೆ ಚೀನಾದವರು. ಹೈಡ್ರೋಜನ್ ಯೂಸ್ ಮಾಡಿಕೊಂಡು ಹೈಡ್ರೋಜನ್ ಚಾಲಿತ ರೈಲನ್ನ ಸ್ಟಾರ್ಟ್ ಮಾಡಿದವರು ಚೀನಾದವರು, ಏಷ್ಯಾದಲ್ಲೇ ಫಸ್ಟ್. ಸೊ ವರ್ಲ್ಡ್ ಅಲ್ಲೇ ಸೆಕೆಂಡ್ ಪ್ಲೇಸ್ ಇದ್ದಾರೆ. ಫಸ್ಟ್ ಯಾರಪ್ಪ ಅಂತಂದ್ರೆ ಜರ್ಮನಿಯವರು. ಸೊ ಏಷ್ಯಾ ಕೇಳಿದ್ರೆ ಚೀನಾದವರು ಫಸ್ಟು, ವರ್ಲ್ಡ್ ಅಲ್ಲಿ ಚೀನಾ ಸೆಕೆಂಡು. ಫಸ್ಟ್ ಸ್ಟಾರ್ಟ್ ಮಾಡಿದ ಈ ತರ ಹೈಡ್ರೋಜನ್ ಬಳಸ್ಕೊಂಡು ಜರ್ಮನಿಯವರು. ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಅವರು ಸಿಯೋಮ್ ಸೇತುವೆಯನ್ನ ಎಲ್ಲಿ ಉದ್ಘಾಟಿಸಿದರು? ಸಿಯೋಮ್ ಸೇತುವೆ ಕೇಳಿದಿರಾ? ಸಿಯೋಮ್ ನದಿ ಬಗ್ಗೆ ಗೊತ್ತಿದ್ರೆ ನೀವು ಆನ್ಸರ್ ಮಾಡ್ತೀರಾ. ಕೇಳಿದ್ರೆ ನೀವು ಅರುಣಾಚಲ್ ಪ್ರದೇಶ ಅಂತ ಹಾಕ್ಬೇಕಾಗತ್ತೆ. ಅಲ್ಲೊಂದು ಸಿಯೋಮ್ ನದಿ ಅಂತ ಇದೆ. ಆ ಸಿಯೋಮ್ಗೆ ಅಡ್ಡಲಾಗಿ ಸಿಯೋಮ್ ಸೇತುವೆ ಬ್ರಿಡ್ಜ್ ಅನ್ನ ನಮ್ಮ ಡಿಫೆನ್ಸ್ ಮಿನಿಸ್ಟರ್ ರಾಜನಾಥ್ ಸಿಂಗ್ ಅವರು ಅರುಣಾಚಲ್ ಪ್ರದೇಶದಲ್ಲಿ ಉದ್ಘಾಟನೆ ಮಾಡಿದ್ರು. ಆನ್ಲೈನ್ ಗೇಮಿಂಗ್ ಕರಡು ನಿಯಮಗಳ ಪ್ರಕಾರ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಮತ್ತು ಯೂಟ್ಯೂಬ್ ನಂತಹ ಸಾಮಾಜಿಕ ಪ್ಲಾಟ್ಫಾರ್ಮ್ಗಳಲ್ಲಿ ಆನ್ಲೈನ್ ಬೆಟ್ಟಿಂಗ್ ಸೈಟ್ಗಳ ಜಾಹೀರಾತುಗಳನ್ನು ನಿಷೇಧಿಸಲು ಯಾವ ಸಚಿವಾಲಯ ಪ್ರಸ್ತಾಪಿಸಿದೆ? ಸೊ ಈಗೆಲ್ಲ ಬರ್ತಾ ಇರತ್ತಲ್ಲ ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ. ಸೊ ಆನ್ಲೈನ್ ಬೆಟ್ಟಿಂಗ್ ಕಟ್ಟುವಂಥದ್ದು. ಸೊ ಈಗಿನ ಜನರೇಷನ್ ಎಲ್ಲ ಹಾಳಾಗ್ತಿದೆ, ಇದನ್ನ ಅವಾಯ್ಡ್ ಮಾಡಬೇಕು, ತಪ್ಪಿಸ್ಬೇಕು ಅಂದ್ಬಿಟ್ಟು ಒಂದು ಮಿನಿಸ್ಟ್ರಿ ಒಂದು ಇದ್ರ ರೆಡಿ ಮಾಡ್ತಿದೆ, ಪ್ಲಾನ್ ರೆಡಿ ಮಾಡ್ತಿದೆ, ನಿಷೇಧ ಹೇರೋದಕ್ಕೆ ಹೆಂಗೆ ಏನು ಅಂತ. ಯಾರು ಮಾಡ್ತಾ ಇರೋದು ಅಂದ್ರೆ ಎಲೆಕ್ಟ್ರಾನಿಕ್ಸ್ ಮತ್ತೆ I T ಸಚಿವಾಲಯ ಕೇಳಬಹುದು. ಇವರು ಆನ್ಲೈನ್ ಗೇಮಿಂಗ್, ಈಗೆಲ್ಲ ಹುಡುಗರು ಸಾಕಷ್ಟು ಜನ ಬೆಟ್ಟಿಂಗ್ ಎಲ್ಲ ಕಟ್ತಾ ಇರ್ತಾರೆ ಮ್ಯಾಚ್ ನಡೀತಿರ್ಬೇಕಾದ್ರೆ, ಅದನ್ನ ಅವಾಯ್ಡ್ ಮಾಡಬೇಕು ಅಂತ ಈ ಮಿನಿಸ್ಟ್ರಿ ಕೆಲವು ರೂಲ್ಸ್ ನ ಮಾಡ್ತಾ ಇದೆ. ದ್ರೌಪದಿ ಮುರ್ಮಾ ಡ್ಯಾಶ್ ನಲ್ಲಿ ಸಂವಿಧಾನ ಉದ್ಯಾನವನವನ್ನ ಉದ್ಘಾಟಿಸಿದರು ಅಂತ ಕೇಳಿದ್ರೆ ನೀವು ರಾಜಸ್ಥಾನ್ ಅಂತ ಹಾಕ್ಬೇಕಾಗ್ತದೆ. ರಾಜಸ್ಥಾನದಲ್ಲಿ ನಮ್ಮ ರಾಷ್ಟ್ರಪತಿಯವರು ಸಂವಿಧಾನ ಉದ್ಯಾನವನ ಅದನ್ನ ಉದ್ಘಾಟನೆ ಮಾಡಿದ್ರು. ಏನದ್ರ ವಿಶೇಷತೆ ಅಂತಂದ್ರೆ ಸಂವಿಧಾನದ ಕೆಲವು ವಿಚಾರಗಳನ್ನ ನೀವು ಪಾರ್ಕ್ ಅಲ್ಲಿ ಹೋಗಿ ತಿಳ್ಕೊಬಹುದು. ಅಲ್ಲಿ ಸಂವಿಧಾನದ ಬಗ್ಗೆ ಕೆಲವು ಮಾಹಿತಿಗಳೆಲ್ಲ ಇರುತ್ತೆ. ಅಲ್ಲಿ ಕೆಲವು ಸಂವಿಧಾನಕ್ಕೆ ಸಂಬಂಧಪಟ್ಟಂತ ಕೆಲವು ಅಂದ್ರೆ ಆಕೃತಿಗಳನ್ನೆಲ್ಲ ಅಲ್ಲಿ ನಿರ್ಮಾಣ ಮಾಡಿರ್ತಾರೆ. ಸೊ ಅದಕ್ಕೋಸ್ಕರ ಸಂವಿಧಾನ ಪಾರ್ಕ್ ಅಂತ ಕರೀತಾರೆ. ಹದಿನೇಳನೇ ಪ್ರವಾಸಿ ಭಾರತೀಯ ದಿವಸ್ ಯಾವ ನಗರದಲ್ಲಿ ನಡಿ ನಡೆಯಲಿದೆ ಅಂದ್ರೆ ನಡೀತಾ ಇದೆ ಈಗ. ಎಲ್ಲಿ? ಇಂದೋರ್ನಲ್ಲಿ ನಡೀತಾ ಇದೆ ಹದಿನೇಳನೇ ಪ್ರವಾಸಿ ಭಾರತೀಯ ದಿವಸ್. ಗೊತ್ತಿದೆ ಪ್ರವಾಸಿ ಭಾರತೀಯ ದಿವಸ್ ಸಾಕಷ್ಟು ಸಲ ಹೇಳಿದೀವಿ. ನಮ್ಮ ಗಾಂಧೀಜಿಯವರು ಸೌತ್ ಆಫ್ರಿಕಾದಿಂದ ಬಂದ್ರಲ್ಲ, ಯಾವತ್ತು? ಜನವರಿ ಒಂಬತ್ತು. ಇದರ ನೆನಪಿಗಾಗಿ ಆಚರಣೆ ಮಾಡ್ತಾ ಇರೋಂಥದ್ದು. ಸೊ ಎಲ್ಲಿ ನಡೀತಾ ಇದೆ? ಇಂದೋರ್ನಲ್ಲಿ. ಬೈಲಿ ತೂಗು ಸೇತುವೆಯನ್ನ ಎಲ್ಲಿ ಉದ್ಘಾಟಿಸಲಾಗಿದೆ ಅಂತ ಕೇಳಿದ್ರೆ ನೀವು ಜಮ್ಮು ಮತ್ತು ಕಾಶ್ಮೀರ ಅಂತ ಹಾಕ್ಬೇಕಾಗತ್ತೆ. ಬೈಲಿ ತೂಗು ಸೇತುವೆಯನ್ನ ಈ ಚೀನಾಬ್ ನದಿ ಕೇಳಿದಿರಾ? ಚೀನಾಬ್ ನದಿಗೆ ಅಡ್ಡಲಾಗಿ ಸೊ ಈ ಬೈಲಿ ತೂಗು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿದೆ, ಅಂದ್ರೆ ಇತ್ತೀಚೆಗೆ ಉದ್ಘಾಟನೆ ಮಾಡಲಾಗಿದೆ. ಕೇಳಬಹುದು. ಇದನ್ನ ನೀವು ಕರೆಂಟ್ ಅಫೇರ್ಸ್ ಅಂತನಾದ್ರೂ ಅನ್ಕೋಬಹುದು ಅಥವಾ ಜಿಯೋಗ್ರಫಿ ಅಂತನಾದ್ರೂ ಅನ್ಕೋಬಹುದು. ನೋಡಿ, ಬೈಲಿ ತೂಗು ಸೇತುವೆ ಎಲ್ಲಿ ಬರುತ್ತೆ? ಜಮ್ಮು ಕಾಶ್ಮೀರ ಅಂತ ಹಾಕ್ಬೇಕು. ಯು ಎನ್ ಕಾರ್ಯಾಚರಣೆಯಲ್ಲಿ ಭಾರತವು ಎಲ್ಲಿ ಮಹಿಳಾ ಶಾಂತಿ ಪಾಲಕರ ಅತಿ ದೊಡ್ಡ ತುಕಡಿಯನ್ನ ನಿಯೋಜಿಸುತ್ತಿದೆ? ಎಲ್ಲಿ ನಿರ್ಮಾಣ ಮಾಡ್ತಾ ಇದೆ? ಎಲ್ಲಿ ಅತಿ ದೊಡ್ಡ ಮಹಿಳಾ ಶಾಂತಿ ಪಾಲಕರ ಅತಿ ದೊಡ್ಡ ತುಕಡಿನ ಎಲ್ಲಿ ನಿಯೋಜನೆ ಮಾಡ್ತಾ ಇದೆ ಕೇಳಿದ್ರೆ ಆಪ್ಷನ್ ಡಿ ಅಭಯ್ ಅಂತ ಹಾಕ್ಬೇಕಾಗತ್ತೆ. ಅಭಯ್ನಲ್ಲಿ ಸೊ ಮಹಿಳಾ ಶಾಂತಿ ಪಾಲಕರು ಅಲ್ಲಿ ಕೆಲವು ಏನಾಗ್ತದೆ ಯುದ್ಧಗಳು ಅವೆಲ್ಲ ಆದಂತ ಟೈಮಲ್ಲಿ ಸೊ ಅವ್ರ ಕೇರ್ ಟೇಕಿಂಗ್ ಅದಕ್ಕೆಲ್ಲ ಸಂಬಂಧಪಟ್ಟಂಗೆ ಮಹಿಳಾ ಶಾಂತಿ ಪಾಲಕರ ದೊಡ್ಡ ತುಕಡಿನ ಎಲ್ಲಿ ನಿರ್ಮಾಣ ಮಾಡ್ತಿದ್ದಾರೆ? ಅಭಯಲ್ಲಿ. Very important. So ಕೇಂದ್ರ ಸಚಿವ ಡಾಕ್ಟರ್ ಜಿತೇಂದ್ರ ಸಿಂಗ್ ಅವರು ಯಾವ ನಗರದಲ್ಲಿ ರಾಷ್ಟ್ರೀಯ ಜೀನೋಮ್ ಎಡಿಟಿಂಗ್ ಮತ್ತೆ ತರಬೇತಿ ಕೇಂದ್ರವನ್ನ ಉದ್ಘಾಟಿಸುತ್ತಾರೆ ಅಂದ್ರೆ ಉದ್ಘಾಟಿಸಿದ್ದಾರೆ ಅಂತಂದ್ರೆ ನೀವು ಎ ಪಂಜಾಬ್. ಸೊ ಪಂಜಾಬ್ ಅಲ್ಲಿ ನಮ್ಮ ಜಿತೇಂದ್ರ ಸಿಂಗ್ ಮಿನಿಸ್ಟರ್ ಅವರು ಜೀನೋಮ್ ಎಡಿಟಿಂಗ್ ಮತ್ತೆ ತರಬೇತಿ ಕೇಂದ್ರ, ಜೀನೋಮ್ ಅಂದ್ರೆ it's related to genes, ಅಂದ್ರೆ R N A D N A ಅಂತಿರಲ್ಲಪ್ಪ, ಅದಕ್ಕೆ ಸಂಬಂಧಪಟ್ಟ ಫುಲ್ ತಲೆ ಕೆಡ್ಸ್ಕೊಳಕ್ ಹೋಗ್ಬಿಡಿ. ಆರ್ಟ್ಸ್ ಹುಡುಗರು ಇದೇನಪ್ಪ ಏನೇನೋ ಹೇಳ್ತಿದಾರೆ ಅನ್ಕೋಬಿಡಿ. ಸೈನ್ಸ್ ಅಲ್ಲೆಲ್ಲ ಗೊತ್ತಿಲ್ಲ ಅಂದ್ರೆ ನಮ್ಮ ಆಪ್ ಅಲ್ಲಿ ನಮ್ಮ ಕೋರ್ಸ್ ಅವೈಲೇಬಲ್ ಇದೆ, ನೋಡ್ಕೊಳ್ಳಿ. ಸೊ ಆ ಜೀನ್ಸ್ ಎಡಿಟಿಂಗ್ ಬಗ್ಗೆ ಸಂಬಂಧಪಟ್ಟಂಗೆ ಅದರ ತರಬೇತಿ ಕೇಂದ್ರ ಮತ್ತೆ ಎಡಿಟಿಂಗ್ ಸೆಂಟರ್ನ ಪಂಜಾಬ್ ಅಲ್ಲಿ ಉದ್ಘಾಟನೆ ಮಾಡಿದ್ದಾರೆ.
H I V positive ವ್ಯಕ್ತಿಗಳಿಗೆ ಉಚಿತ ಆಹಾರ ಮತ್ತೆ ವೈದ್ಯಕೀಯ ಚಿಕಿತ್ಸೆಯನ್ನು ನೀಡಲು ಯಾವ ಹೈಕೋರ್ಟ್ ನಿರ್ದೇಶನ ನೀಡಿದೆ ಅಂತಂದ್ರೆ ದೆಹಲಿ ಹೈಕೋರ್ಟ್ ಅವರು so H I V positive ವ್ಯಕ್ತಿಗಳಿಗೆ ಉಚಿತ ಆಹಾರ ಮತ್ತೆ ವೈದ್ಯಕೀಯ ಚಿಕಿತ್ಸೆ ಕೊಡಿ ಅಂತ ಹೇಳಿದ್ದಾರೆ. ಯಾವ ರಾಜ್ಯವು ರಾಷ್ಟ್ರೀಯ ಸ್ಕೌಟ್ ಮತ್ತೆ ಗೈಡ್ ಜಾಂಬೂರಿಯನ್ನು ಆಯೋಜಿಸಿತ್ತು ಅಂತಂದ್ರೆ ರಾಜಸ್ಥಾನ ಸರ್ಕಾರ ರಾಷ್ಟ್ರೀಯ ಸ್ಕೌಟ್ಸ್ ಮತ್ತೆ ಗೈಡ್ಸ್ ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ರಾಷ್ಟ್ರೀಯ ಸ್ಕೌಟ್ ಅಂಡ್ ಗೈಡ್ ಜಾಂಬೂರಿ ಅನ್ನೋ ಪ್ರೋಗ್ರಾಮ್ನ ಆಯೋಜನೆ ಮಾಡಿದ್ರು. ಸೊ ಕೇಳ್ತಾರೆ. ಪ್ರಣವಾಯು ಎಂಬ ಸಣ್ಣ ಕಥೆಗಳ ಸಂಗ್ರಹಕ್ಕಾಗಿ ಎರಡ್ ಸಾವಿರದ ಇಪ್ಪತ್ತೆರಡರ ವಡಕುಜಲ್ ಪ್ರಶಸ್ತಿಗೆ ಯಾರನ್ನ ಆಯ್ಕೆ ಮಾಡಲಾಗಿದೆ ಅಂದ್ರೆ ನೀವು ಅಂಬಿಕಾ ಸುತನ್ ಮಾಂಗಾಡ್ ಅಂತ ಅಂದ್ಬಿಟ್ಟು. ಸೊ ವಡಕುಜಲ್, ಸೊ ಇವರು ಅಂದ್ರೆ ಇದೊಂದು ಇಂಪಾರ್ಟೆಂಟ್ ಪ್ರಶಸ್ತಿ ಇದು. ಸೊ ಈ ಅಂಬಿಕಾ ಸುತನ್ ಮಾಂಗಾಡ್ ಅವರು ಪ್ರಣವಾಯು ಅಂತ ಅಂದ್ಬಿಟ್ಟು ಅನೇಕ ಸ್ಟೋರಿಗಳು, ಶಾರ್ಟ್ ಸ್ಟೋರೀಸ್ ಬರೆದಿದ್ದಾರೆ. ಅದಕ್ಕೆ ವಡಕುಜಲ್ ಪ್ರಶಸ್ತಿ ಸಿಕ್ಕಿದೆ ಅವರಿಗೆ, ಮಲಯಾಳಂಗೆ ಸಂಬಂಧಪಟ್ಟಂಗಿದು. ಆಯ್ತಾ, ಹೆಸರು ನೆನಪಲ್ಲಿ ಇಟ್ಕೊಳ್ಳಿ, ಅಂಬಿಕಾ ಸುತನ್ ಮಾಂಗಾಡ್. ಗೋವಾದ ಮೋಪಾ ವಿಮಾನ ನಿಲ್ದಾಣಕ್ಕೆ ಡ್ಯಾಶ್ ಹೆಸರಿಸಲು ಕೇಂದ್ರ ಸರ್ಕಾರ ನಿರ್ಧರಿಸಿದೆ, ಅಂದ್ರೆ ಅನುಮೋದನೆ ನೀಡಿದೆ. ಅಂದ್ರೆ ಡೆಫಿನೆಟ್ಲಿ ನಮ್ಮ ಮನೋಹರ್ ಪಾರಿಕರ್ ಅವರ ಹೆಸರನ್ನ ಈ ಮೋಪಾ ವಿಮಾನ ನಿಲ್ದಾಣಕ್ಕೆ ಇಡಬೇಕು ಅಂತ ಅಂದ್ಬಿಟ್ಟು ಡಿಸ ಅಂದ್ರೆ ಕೇಂದ್ರ ಸಚಿವ ಸಂಪುಟನ ಅನುಮೋದನೆ ನೀಡಿದೆ. ಪ್ರವಾಸಿ ಭಾರತೀಯ ಸಮ್ಮಾನ್ ಪ್ರಶಸ್ತಿಗಳಿಗಾಗಿ ಭಾರತ ಸರ್ಕಾರವು ಈ ವರ್ಷ ಎಷ್ಟು ಸಾಗರೋತ್ತರ ಭಾರತೀಯರಿಗೆ ಪ್ರಶಸ್ತಿ ನೀಡಿದೆ ಅಂದ್ರೆ ಇಪ್ಪತ್ತೇಳು ಜನ. ಅದು ಹೇಳದ್ನಲ್ಲ, ಭಾರತದಿಂದ ಬೇರೆ ಕಡೆ ಹೋಗಿ ಸೆಟ್ಲ್ ಆಗಿ ಒಳ್ಳೆ ಅಚೀವ್ಮೆಂಟ್ ಮಾಡಿರುವಂತ ಇಪ್ಪತ್ತೇಳು ವ್ಯಕ್ತಿಗಳಿಗೆ ಸೊ ಪ್ರವಾಸಿ ಭಾರತೀಯ ಸಮ್ಮಾನ್ ಪ್ರಶಸ್ತಿನ ನೀಡಿದೆ. ಸೊ ಕೇಳಬಹುದು, ಆಯ್ತಾ. ಇಷ್ಟು ಕೂಡ ಜನವರಿ ತಿಂಗಳ current affairs part two. So ನಮ್ಮ ಕೋರ್ಸ್ಗಳು ಬೇಕಂತಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆಯಲ್ಲ, ಅದ್ರ ರೇಟ್ ಇದೆ. ಸೊ ನೀವು ಕೂಪನ್ ಕೋಡ್ ಅಪ್ಲೈ ಮಾಡಿದ್ರೆ ಆ ರೇಟ್ ಏನ್ ಕಾಣಿಸ್ತಿದೆ ಅದರ ಫಿಫ್ಟಿ ಪರ್ಸೆಂಟ್ ಆಗುತ್ತೆ. ನೋಡಿ, ಇಲ್ಲಿ ಮುನ್ನೂರು ರೂಪಾಯಿ ಇದ್ರೆ ವರ್ಲ್ಡ್ ಜಾಗ್ರಫಿ ಒನ್ ಫಿಫ್ಟಿ ರುಪೀಸ್ಗೆ ಸಿಗುತ್ತೆ, ಆಯ್ತಾ. ಸೊ ಎಲ್ಲ complete P C, P S, F D A, group C package, K S package ಎಲ್ಲಾನು ಇದೆ. ಯುಟಿಲೈಸ್ ಮಾಡ್ಕೊಳ್ಳಿ, ಸಖತ್ತಾಗಿ ವರ್ಕ್ ಮಾಡಿ, ಆಯ್ತಾ. ಸೊ ಇನ್ನು ನೆಕ್ಸ್ಟ್ ಪಾರ್ಟ್ ತ್ರೀ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಸೊ ಇಷ್ಟು ನಡುರಾತ್ರಿಯಲ್ಲೂ ಪಾಠ ಕೇಳ್ತಾ ಇದ್ದೀರಾ ಅಂದ್ರೆ ಖುಷಿ ಅನ್ಸುತ್ತೆ. ಸೊ ಎಂಜಾಯ್ ಮಾಡಿ. Bye, take care, good night.